ಇವಾಗ ಚುನಾವಣೆ ಹೊಸ್ತಿಲಲ್ಲಿ ಮೋದಿ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಮೋದಿ ಗ್ಯಾರಂಟಿ ಏನಪ್ಪ, ಕಾಂಗ್ರೆಸ್ ಗ್ಯಾರಂಟಿಯನ್ನು ಆಡ್ಕೊಂಡಂಥವ್ರು ಕಾಂಗ್ರೆಸ್ ಗ್ಯಾರಂಟಿಯನ್ನ ಇವತ್ತು ಬಾಯಿಗೆ ಬಂದಂಗೆ ಬೈತಾ ಇರ್ತಕ್ಕಂತಹ ಬಿಜೆಪಿ ನಾಯಕರು ಇವತ್ತು ಮೋದಿ ಗ್ಯಾರಂಟಿ ಕೊಡ್ತಿದ್ದಾರೆ. ಆದರೆ ನಿಜವಾಗ್ಲೂ ಮೋದಿ ಗ್ಯಾರಂಟಿ ಸಿಕ್ಕಿದೆ ಹೆಣ್ಮಕ್ಳಿಗೆ, ಏನು ಗೊತ್ತಾ? ಬೆಲೆ ಏರಿಕೆ ಗ್ಯಾರಂಟಿ ಮಹಿಳೆಯರಿಗೆ ಸಿಕ್ಕಿದೆ. ಅದನ್ನು ನಾನು ಇವತ್ತು ತಮ್ಮ ಒಂದು ಮುಖಾಂತರ, ನಾನು ಮಾಧ್ಯಮದ ಮುಖಾಂತರ ನಾನು ಜನರಿಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಎಲ್ಲರಿಗೂ ಕೂಡ ಈ ಒಂದು ಚುನಾವಣೆ ಹೊಸ್ತಿಲಲ್ಲಿ, ಅಂದರೆ 2024ರ ಸಂಸತ್ ಚುನಾವಣೆ ಹೊಸ್ತಿಲಲ್ಲಿ ನಾವೆಲ್ಲರೂ ಇದ್ದೀವಿ. ನನ್ನ ಜೊತೆಗೆ ಪುಷ್ಪವಲ್ಲಿ ಅವರು ಮತ್ತು ಲತಾ ಸಿ ಶೆಟ್ಟಿ ಅವರು ಕೂಡ ಜೊತೆಯಾಗಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಯಾಕೆ ನಾನು ತುಂಬ ದಿನಗಳ ನಂತರ ತಮ್ಮ ಹತ್ರ ಕೆಲವು ವಿಚಾರಗಳನ್ನ ಮಾತಾಡಬೇಕು ಅಂತೇಳಿ ಕರೆದಾಗ ತಾವೆಲ್ಲರೂ ಆಗಮಿಸಿದ್ದೀರಾ. ಬಹುಶಃ ಮಹಿಳೆಯರು ನಾವು ಅರ್ಧದಷ್ಟಿದ್ದೀವಿ, ಮತ್ತಾರು ದೇಶದಲ್ಲಿ ಅರ್ಧದಷ್ಟು ನಿರ್ಣಾಯಕವಾದಂತಹ ಒಂದು ಪಾತ್ರವನ್ನು, ಅಂದರೆ ಈ ದೇಶದ ಅಭಿವೃದ್ಧಿಯಲ್ಲಿ ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ಎಲ್ಲ ರೀತಿಯ ಒಂದು ಸೂಚ್ಯಂಕಗಳನ್ನು ನೋಡಿದಾಗ ಮಹಿಳೆಯರ ಪಾತ್ರ ಬಹಳ ದೊಡ್ಡದು. ಮಹಿಳೆಯರು ಇವತ್ತು ಬರೀ ಅಡಿಗೆ ಮನೆಗೆ ಸೀಮಿತವಾಗಲಿಲ್ಲ, ಅಂತರಿಕ್ಷಕ್ಕೂ ಕೂಡ ಹಾರಿದ್ದಾರೆ. ಆದರೆ ಅಡಿಗೆ ಮನೆಯಿಂದನೇ ಅವರ ಜೀವನ ಶುರುವಾಗುತ್ತೆ. ಯಾಕಂದರೆ ಒಬ್ಬ ತಾಯಿಯಾಗಿ, ಒಬ್ಬ ಹೆಂಡತಿಯಾಗಿ, ಒಬ್ಬ ಮಗಳಾಗಿ ಮನೆಯನ್ನು ನಿಭಾಯಿಸ್ತಕ್ಕಂತಹ ಮುಖ್ಯಸ್ಥಳಾಗಿರ್ತಕ್ಕಂಥದ್ದು ಇವತ್ತು ಗೃಹಿಣಿ. ಗೃಹಿಣಿಯಾದವಳು ಇವತ್ತು ಮನೆಯನ್ನು ನಡೆಸಬೇಕಾದ್ರೆ ನಾನಾಗಲಿ ಅಥವಾ ಲತಾ ಶೆಟ್ಟಿ ಆಗಲಿ ಅಥವಾ ಪುಷ್ಪವಲ್ಲಿಯವರಾಗಲಿ, ನಾವು ಅಡುಗೆ ಮನೆ ವಿಚಾರವನ್ನು ಬಿಟ್ಟು ಬೇರೇನು ನಾವು ಮೊದಲ ಆದ್ಯತೆಯಾಗಿ ತೆಗೆದುಕೊಳ್ಳೋದೇ ನಮ್ಮ ಮನೆ ಕುಟುಂಬದ ಒಂದು ಆರೋಗ್ಯದ ರಕ್ಷಣೆ ಮತ್ತು ಮನೆಯ ಕುಟುಂಬದ ಸದಸ್ಯರ ಹೊಟ್ಟೆಯನ್ನು ಯಾವ ರೀತಿ ನಾವು ತುಂಬಿಸ್ತೀವಿ ಅನ್ನೋದೇ ನಾವು ಮೊದಲನೇ ಆಲೋಚನೆ ಮಾಡೋದು. ಬೆಳಗ್ಗೆ ತಿಂಡಿ ಏನಪ್ಪ, ಮಧ್ಯಾಹ್ನ ಅಡುಗೆ ಏನಪ್ಪ, ರಾತ್ರಿ ಏನಪ್ಪ ಅಡುಗೆ. ನಿಮ್ಮನೇಲೂ ಅಷ್ಟೇ, ನಿಮ್ಮ ಮನೇಲಿರ್ತಕ್ಕಂಥ ನಿಮ್ಮ ತಾಯಿ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ತಂಗಿ ಇರ್ಬೋದು, ಅವ್ರ ಯೋಚನೆನೇ ಅಲ್ಲಿ ಸುತ್ತಾ ಇರ್ತದೆ, ಅಡುಗೆ ಮನೆ ಸುತ್ತಾ ಇರ್ತದೆ. ಇವತ್ತು ಒಬ್ಬ ಗೃಹಿಣಿ ಮನೇನ ನಡೆಸಲಿಕ್ಕೆ ಎಷ್ಟು ಕಷ್ಟ ಆಗಿದೆ. 2024ರ ಒಂದು ಏನು 21ನೇ ಶತಮಾನದಲ್ಲಿ ಇದ್ದೀವಿ ನಾವು, ಸಾಕಷ್ಟು ನಾವು ಮುಂದುವರೆದಿದ್ದೀವಿ, ಎಜುಕೇಷನ್ನ ತಗೊಂಡಿದ್ದೀವಿ. ಅಂದರೂ ಕೂಡ ಮನೇನ ನಡೆಸಬೇಕಾದ್ರೆ ಬಹಳಷ್ಟು ಕಷ್ಟ. ಯಾಕಂದರೆ ಒಂದು ಕಡೆ ಹಣದುಬ್ಬರ, ಅಂದರೆ ಬೆಲೆ ಏರಿಕೆ ಹೊಡೆತ, ಬೆಲೆ ಏರಿಕೆ ಅನ್ನೋ ಒಂದು ವಿಚಾರ ಇವತ್ತು ನಮ್ಮೆಲ್ಲರನ್ನೂ ಕೂಡ ಸಾಕಷ್ಟು ಘಾಸಿ ಮಾಡಿದೆ. ಮಧ್ಯಮ ವರ್ಗದ, ಬಡ ವರ್ಗದ, ಕೂಲಿ ಕಾರ್ಮಿಕ ಹೆಣ್ಣು ಮಗಳು ಇವತ್ತು ಮನೇನ ನಡೆಸ್ಬೇಕಂದ್ರೆ ಭಾಳ ಕಷ್ಟ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಳಗ್ಗೆ ನಾನು ಪತ್ರಿಕೆಯನ್ನು ನೋಡಿದಾಗಲೂ ಕೂಡ ಒಂದು ಪತ್ರಿಕೆಯಲ್ಲಿ ಬಂದಂಥ ಒಂದು ವಿಚಾರವನ್ನು ತಮಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೀನಿ. ಅದು ಮನೆ ಖರ್ಚು 2 ಪಟ್ಟು ಹೆಚ್ಚು, ಮನೆ ಖರ್ಚು 2 ಪಟ್ಟು ಹೆಚ್ಚು. ಇವರು ಕಂಪೇರ್ ಮಾಡಿರೋದು 10 ವರ್ಷಗಳ ಹಿಂದೆ. 2011-12ರಲ್ಲಿ ಎಷ್ಟು ಆಗ್ತಿತ್ತು ಒಂದು ಮನೆಯನ್ನು ನಿಭಾಯಿಸ್ಬೇಕಾದ್ರೆ ಖರ್ಚು ವೆಚ್ಚ, ಮತ್ತು ಮತ್ತು 2022-23ರಲ್ಲಿ ಎಷ್ಟು ಆಗಿದೆ ಅನ್ನೋದನ್ನು ಒಂದು ಸೂಚ್ಯಂಕವನ್ನು ಬಿಡುಗಡೆ ಮಾಡಿದೆ. ಇದು ನಾವು ಮಾಡಿರೋದಂತ ಅಲ್ಲ, ದೆಹಲಿಯ ಒಂದು ಸೂಚ್ಯಂಕ ಇದು. ದೆಹಲಿಯಲ್ಲಿ ಬಿಡುಗಡೆ ಆದಂತಹ ಇದು ಕೇಂದ್ರದ ಒಂದು ಸೂಚ್ಯಂಕ. ಇದರಲ್ಲಿ NSSO ಅಂದರೆ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ ಈ ಸಮೀಕ್ಷೆನ ನಡೆಸಿದೆ. ಏನಂದರೆ ಇದ್ರ ಪ್ರಕಾರ 22-24ರಲ್ಲಿ ಅಂದರೆ ಈ ಒಂದು ಇದಕ್ಕೂ 10 ವರ್ಷ ಹಿಂದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಗ್ರಾಮೀಣ ಭಾಗದ ಖರ್ಚು ವೆಚ್ಚ ಬೇರೆ, ಅಂದರೆ ನಮ್ಮ ಹಳ್ಳಿಗಳಲ್ಲಿ ಮನೆ ನಡೆಸೋದು ಯಾವ ರೀತಿ ಖರ್ಚು ವೆಚ್ಚ ಮತ್ತು ಸಿಟಿಗಳಲ್ಲಿ ಎರಡೂ ವೆಚ್ಚವನ್ನು ನೋಡಿದಾಗ ನಾವು ಬಹಳಷ್ಟು ವ್ಯತ್ಯಾಸ ಇರುತ್ತೆ. ಅಲ್ಲಿಯ ಒಂದು ವ್ಯತ್ಯಾಸವನ್ನು ನೋಡಿದಾಗ 11-12ರಲ್ಲಿ ಸುಮಾರು ಒಂದು ಮನೆ ನಡೆಸಲಿಕ್ಕೆ ನಮಗೆ ತಿಂಗಳಿಗೆ ಒಂದು ಸಣ್ಣ ಕುಟುಂಬಕ್ಕೆ ಬೇಕಾಗಿದ್ದದ್ದು 2630 ರೂಪಾಯಿ. ಆದರೆ 22-23ರಲ್ಲಿ ಗ್ರಾಮೀಣ ಭಾಗದಲ್ಲಿ ಎಷ್ಟು ಬೇಕಾಗಿದೆ, ಸಿಟಿ ಭಾಗದಲ್ಲಿ ಎಷ್ಟು ಬೇಕಾಗಿದೆ ಅಂದರೆ 6459 ರೂಪಾಯಿ. ಅದೇ ನಾವು ಗ್ರಾಮೀಣ ಭಾಗ ಬಂದರೆ 1430ರಲ್ಲಿ ಒಂದು ತಿಂಗಳಿಗೆ ಖರ್ಚು ವೆಚ್ಚ ನಾವು ಇದ್ದರೆ ಸಾಕಾಗ್ತಿತ್ತು. ಆದರೆ ಇವಾಗ ಅದು 3773 ಆಗಿದೆ, ಅಂದರೆ ಡಬಲ್ ಆಗಿದೆ. ಆದರೆ ನಮ್ಮ ಆದಾಯ ಡಬಲ್ ಆಗಿಲ್ಲ, ರೈತರ ಆದಾಯನೂ ಡಬಲ್ ಆಗಿಲ್ಲ. ರೈತರ ಆದಾಯನೂ ಡಬಲ್ ಮಾಡ್ತೀವಿ ಅಂತ ಬಂದ್ರೆ ಇವರು, ಅದು ಕೂಡ ಡಬಲ್ ಆಗಿಲ್ಲ. ಇವತ್ತು ನಾವು ಗ್ಯಾರಂಟಿಗಳನ್ನು ಕೊಟ್ಟಾಗ 23 ಚುನಾವಣೆಗೆ ನಾನು ಕರ್ಕೊಂಡು ಹೋಗ್ತೀನಿ ತಮ್ಮನ್ನು. ವಿಧಾನಸಭೆ ಚುನಾವಣೆ ಮುಂಚೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ನುಡಿದಂತೆ ನಡೀತಾ ಇದೆ. 5 ಗ್ಯಾರಂಟಿಗಳನ್ನು ಪೂರೈಸಿದೆ. ಇವತ್ತಿಗೂ ಕೂಡ ತುಂಬ ಜನ ಇದ್ರ ಬಗ್ಗೆ ಲೇವಡಿ ಮಾಡ್ತಾರೆ, ಆಸೆ ಮಾಡ್ತಾರೆ, ಆಡ್ಕೊಳ್ತಾರೆ. ಆದರೆ ಕರ್ನಾಟಕದಲ್ಲಿ ಈ ಬೆಲೆ ಏರಿಕೆ ಬಿಸಿ ಅಷ್ಟಾಗಿ ನಮ್ಮ ಹೆಣ್ಣುಮಕ್ಳಿಗೆ ತಟ್ತಾ ಇಲ್ಲ. ಯಾಕಂದರೆ 5 ಗ್ಯಾರಂಟಿಗಳು ಇವತ್ತು ಕೈ ಹಿಡಿದಿರೋದ್ರಿಂದ 2000 ರೂಪಾಯಿ ತಮಗೆ ಸಿಗ್ತಾ ಇದೆ. ಏನು ಇವಾಗ ನಾನು ಹೇಳಿದ್ನಲ್ಲ, 1430 ಇದ್ದದ್ದು ಇವಾಗ 3773 ಆಗಿದೆ ಅಂತ, ಆ 2000 ರೂಪಾಯಿ ಅಲ್ಲಿ ಸೇರ್ಕೊಳ್ಳುತ್ತೆ. ಮತ್ತು ಶಕ್ತಿ, ಉಚಿತವಾಗಿ ಬಸ್ ವ್ಯವಸ್ಥೆ, ಮತ್ತು ಇವತ್ತು ಅನ್ನಭಾಗ್ಯ, ಮತ್ತು ಮಕ್ಕಳಿಗೆ ಓದು ಮನೇಲಿರ್ತಕ್ಕಂಥ ಮಕ್ಕಳಿಗೆ ಯುವ ನಿಧಿ ಕೊಡ್ತಾ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಆರ್ಥಿಕವಾಗಿ ಒಂದು ಕುಟುಂಬಕ್ಕೆ ಸರಾಸರಿ 6000 ರೂಪಾಯಿ, 1500, 200 ಯೂನಿಟ್ ವಿದ್ಯುತ್ತು ಆ ಒಂದು ಬೆಲೆ ಬಿಲ್ ಕಟ್ಟೋದಿಲ್ಲ ಇವತ್ತು. ಇದೆಲ್ಲವನ್ನ ನೋಡಿದಾಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ಗೃಹಿಣಿಯರ ಒಂದು ಸ್ಥಿತಿಗತಿ ಇವತ್ತು ನಿಜವೂ ಕೂಡ ಚೆನ್ನಾಗಿದೆ. ಯಾಕಂದರೆ ಗ್ಯಾರಂಟಿ ಕೈ ಹಿಡ್ದಿದೆ ಇವತ್ತು. ಅದೇ ನಮ್ಮ ಈ ಒಂದು ಬಿಜೆಪಿ ಸರ್ಕಾರ ಮತ್ತು ಬಿಜೆಪಿ ಕೇಂದ್ರ ಸರ್ಕಾರ, ಬಿಜೆಪಿಯ ನಾಯಕರುಗಳು ಆಡ್ಕೊಳ್ತಾ ಇದ್ರು, ಫ್ರೀ ಬೀಸ್ ಕೊಡ್ತಾ ಇದ್ದಾರೆ ಇವರು, ಫ್ರೀ ಬೀಸ್ ಕೊಡ್ತಾ ಇದ್ದಾರೆ, ಉಚಿತವಾಗಿ ಕೊಡ್ತಾ ಇದ್ದಾರೆ, ಇದರಿಂದ ಜನ ಸೋಮಾರಿಗಳಾಗ್ಬಿಡ್ತಾರೆ. ಇವತ್ತು ನೋಡಿ ಬರ ಬಂದಿದೆ, ಇವತ್ತು ನರೇಗಾದ ಕೂಲಿ ಕೂಡ ಅವ್ರು ಸರಿಯಾಗಿ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ನಿಲ್ಲಿಸ್ಬಿಟ್ಟಿದೆ. ನರೇಗಾದಲ್ಲಿ ಹೆಣ್ಣು ಮಕ್ಕಳು ಕೂಡ ಅರ್ಧದಷ್ಟು ಅವಕಾಶವನ್ನು ಕೊಡಬೇಕು ಅನ್ನೋ ಒಂದು ಕಾನೂನು ಕೂಡ ಇದೆ. ಅದರಲ್ಲಿ ಅವರು ಕೂಡ ಸಮಾನ ವೇತನವನ್ನು ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಕಾನೂನನ್ನು ಮಾಡಿದ್ದೇವೆ. ಅಂದ್ರೂ ಕೂಡ ಇವತ್ತು ಆ ಕೂಲಿ ಕಾರ್ಮಿಕರ ಕೈಯನ್ನು ಹಿಡೀಲಿಕ್ಕೆ ಆ ಹಣವನ್ನೇ ಬಿಡುಗಡೆ ಮಾಡದೇ ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಆ ಅಮಾನವೀಯ ನಡವಳಿಕೆಯನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಜೊತೆಗೆ ಇವತ್ತು ಬೆಲೆ ಏರಿಕೆ, ಹಣದುಬ್ಬರದ ಒಂದು ಬಿಸಿ ಏನು ಮಹಿಳೆಯರಿಗೆ ತಟ್ಟಿದೆ, ಮಹಿಳೆಯರಿಗೆ ಇದು ನ್ಯಾಯವನ್ನು ಕೊಡ್ತಕ್ಕಂಥ ಕೇಂದ್ರ ಸರ್ಕಾರ ಆಗಿಲ್ಲ, ಇದು ಅನ್ಯಾಯವನ್ನು ಕೊಡ್ತಾ ಇರ್ತಕ್ಕಂಥ ಸರ್ಕಾರ. ಹಂಗಾಗಿ ಇದು ನಮ್ಮ ಖರ್ಗೆ ಸಾಹೇಬರು ಕೂಡ 10 ವರ್ಷಗಳ ಒಂದು ಕಪ್ಪು ಶ್ವೇತಪತ್ರವನ್ನು ಬಿಡುಗಡೆ ಮಾಡಿದ್ರು, ಕಪ್ಪು ಪತ್ರವನ್ನು ಬಿಡುಗಡೆ ಮಾಡಿದ್ರು. ಅವರು ಶ್ವೇತಪತ್ರ ಬಿಡುಗಡೆ ಮಾಡ್ತಾರೆ ಮೋದಿಯವರು, 10 ವರ್ಷಗಳಿಂದ ನಾವು ತುಂಬ ಉದ್ಧಾರ ಮಾಡಿಬಿಟ್ಟಿದ್ದೀವಿ ನಮ್ಮ ದೇಶನ ಅಂತ. ಇಲ್ಲ, ಅದ್ರಲ್ಲಿ ನಿಜಕ್ಕೂ ಕೂಡ ಅನ್ಯಾಯವಾಗಿರ್ತಕ್ಕಂಥದ್ದು ಎಲ್ಲ ವರ್ಗದವ್ರಿಗೆ, ಹೆಣ್ಣು ಮಕ್ಕಳಿಗೆ, ರೈತರಿಗೆ, ಯುವಕರಿಗೆ, ಕೂಲಿ ಕಾರ್ಮಿಕರಿಗೆ, ಪ್ರತಿಯೊಬ್ಬರಿಗೂ ಅನ್ಯಾಯ ಆಗಿದೆ ಅಂತ ಹೇಳಿ ಕಪ್ಪು ಪತ್ರವನ್ನು ನಮ್ಮ ಖರ್ಗೆ ಸಾಹೇಬರು ಬಿಡುಗಡೆ ಮಾಡಿದ್ದಾರೆ. 10 ಸಾಲ್ ಅನ್ಯಾಯ ಕಾಲ್ ಅಂತ ಹೆಸರಿನಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ. ಇದನ್ನು ನಾವೆಲ್ಲರೂ ಕೂಡ ಓದಬೇಕಾಗತ್ತೆ, ಜನರಿಗೆ ತಲುಪಿಸ್ಬೇಕಾಗತ್ತೆ. ಏನಿತ್ತು, ಏನು ಅನ್ಯಾಯ ಆಗಿದೆ ಅನ್ನೋದನ್ನ ಖಂಡಿತ ಹೇಳ್ಬೇಕಾಗತ್ತೆ. ಅದರಲ್ಲಿ ಒಂದು ಗೃಹಿಣಿಯರಿಗೆ ಅನ್ಯಾಯ ಆಗ್ತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ನಮಗೆ ಮೋದಿ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಏನು ಇವಾಗ ಚುನಾವಣೆ ಹೊಸದಲ್ಲಿ ಮೋದಿ ಗ್ಯಾರಂಟಿಯನ್ನು ಕೊಡ್ತಾ ಇದ್ದಾರೆ. ಮೋದಿ ಗ್ಯಾರಂಟಿ ಏನಪ್ಪ, ಕಾಂಗ್ರೆಸ್ ಗ್ಯಾರಂಟಿಯನ್ನು ಆಡ್ಕೊಂಡಂಥವ್ರು ಕಾಂಗ್ರೆಸ್ ಗ್ಯಾರಂಟಿಯನ್ನ ಇವತ್ತು ಬಾಯಿಗೆ ಬಂದಂಗೆ ಬೈತಾ ಇರ್ತಕ್ಕಂತಹ ಬಿಜೆಪಿ ನಾಯಕರು ಇವತ್ತು ಮೋದಿ ಗ್ಯಾರಂಟಿ ಕೊಡ್ತಿದ್ದಾರೆ. ಆದ್ರೆ ನಿಜವಾಗ್ಲೂ ಮೋದಿ ಗ್ಯಾರಂಟಿ ಸಿಕ್ಕಿದೆ ಹೆಣ್ಮಕ್ಳಿಗೆ, ಏನು ಗೊತ್ತಾ? ಬೆಲೆ ಏರಿಕೆ ಗ್ಯಾರಂಟಿ ಮಹಿಳೆಯರಿಗೆ ಸಿಕ್ಕಿದೆ. ಅದನ್ನ ನಾನು ಇವತ್ತು ತಮ್ಮ ಒಂದು ಮುಖಾಂತರ, ನಾನು ಮಾಧ್ಯಮದ ಮುಖಾಂತರ ನಾನು ಜನರಿಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೇನೆ ಇವತ್ತು. ಇದಿಟ್ಕೊಳ್ಳಿ. ಅಕ್ಕಿ, ಬೇಳೆ, ತರಕಾರಿ, ಎಣ್ಣೆ ಎಲ್ಲವೂ ಕೂಡ, ಪ್ರತಿಯೊಂದು ಗೋಧಿ ಹಿಟ್ಟಿರ್ಬೋದು ನಮ್ಮ ಮನೆಯಲ್ಲಿ ಎಲ್ಲವೂ ಕೂಡ ಇವತ್ತು ಹೆಚ್ಚಾಗಿದೆ. ಮಹಿಳೆಯರಿಗೆ ಬೆಲೆ ಏರಿಕೆಯ ಮೋದಿ ಗ್ಯಾರಂಟಿ ಸಿಕ್ಕಿದೆ ಆಗಲೇ ಆಲ್ರೆಡಿ ನಮಗೆ. ಇನ್ಯಾವ ಹೊಸ ಗ್ಯಾರಂಟಿ ಕೊಡ್ತಾರಪ್ಪ ಇವರು? ಏನೋ ಇದನ್ನ ಕಡಿಮೆ ಮಾಡ್ತಕ್ಕಂಥ ಗ್ಯಾರಂಟಿ ಕೊಡ್ಬೇಕು ಈ ಸಲ. ನಿಜಕ್ಕೂ ಕೂಡ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ಇವತ್ತು ಮಹಿಳೆಯರ ಬಗ್ಗೆ ಕಾಳಜಿ ಇದ್ರೆ ಒಂದು ಆಶ್ವಾಸನೆಯನ್ನ ಕೊಡಬೇಕಾಗಿದೆ. ಅವರು ಅವ್ರ ಕೈಯಲ್ಲಿ ಅಧಿಕಾರ ಇದೆ, ಅವರು ಚುನಾವಣೆವರೆಗೂ ಗ್ಯಾರಂಟಿ ಕೊಡ್ತೀವಿ ಅಂತ ಕಾಯ್ಬೇಕಾಗಿಲ್ಲ. ಇದೊಂಥರ ನಗೆ ಪಾಟಲಿನ ಒಂದು ಗ್ಯಾರಂಟಿ, ಅವ್ರದ್ದು ಭರವಸೆ. ನಗಾಡ್ಬೇಕಾಗತ್ತೆ ನಾವು. ನಿಮ್ಮ ಕೈಲಿ ಅಧಿಕಾರ ಇದೆ, ನೀವಿವಾಗ ಬೆಲೆ ಏರಿಕೆ ಕಡಿಮೆ ಮಾಡಬೇಕು ಅಂದ್ರೆ ಸಬ್ಸಿಡಿಗಳನ್ನ ಕೊಡಬೇಕು. ದಿನನಿತ್ಯ ನಾವು ಬಳಕೆ ಮಾಡ್ತಕ್ಕಂಥ ವಸ್ತುಗಳ ಮೇಲೆ ಇವತ್ತೇ, ಈಗಲೇನೆ, ಈ ಕ್ಷಣ ಏನು ಕೇಂದ್ರ ಸರ್ಕಾರ ಒಂದು ಇದನ್ನ ಪಾಸ್ ಮಾಡಿ, ಬಿಲ್ನ ಪಾಸ್ ಮಾಡಿ ಎಲ್ಲ ದಿನ ವಸ್ತುಗಳ ಬೆಲೆ ಏರಿಕೆಯ ಮೇಲೆ ಸಬ್ಸಿಡಿಯನ್ನು ಘೋಷಣೆ ಮಾಡಬೇಕು.
ಅದು ಅಕ್ಕಿ ಇರ್ಬೋದು, ಇವಾಗ ನನಗೆ ನಗು ಬರ್ತಾ ಇರೋದಂದ್ರೆ 29 ರೂಪಾಯಿಗೆ ಅಕ್ಕಿಯನ್ನು ಮಾರಾಟ ಮಾಡೋಕೆ ಹೊರಟಿದಾರಲ್ಲ, ಅದೇ ನಮ್ಮ ಕರ್ನಾಟಕದಿಂದ ಅಕ್ಕಿ ಇಲ್ಲ ಕೊಡಿ, ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ 36 ರೂಪಾಯಿಗೆ ಅಂದಾಗ ಕೊಟ್ಟಿರಲಿಲ್ಲ ಇವ್ರು. 34 ರೂಪಾಯಿ ಕೊಟ್ಟು ಕೊಡ್ತೀವಿ ಅಂದಾಗ ಅಕ್ಕಿ ಇಲ್ಲ ಅಂತ ಹೇಳಿದ್ರು. ಇವತ್ತು ಭಾರತ್ ಅಂತೇನೋ ಹೆಸರಿನಲ್ಲಿ, ಇವತ್ತು ಭಾರತ್ ಬ್ರ್ಯಾಂಡ್ ಹೆಸರಿನಲ್ಲಿ ಅಕ್ಕಿಯನ್ನು ಮಾರಾಟ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ವ್ಯಾಪಾರಕ್ಕೂ ಇಳಿದ್ಬಿಟ್ಟಿದೆ. ಯಾಕೆ ಉಚಿತವಾಗಿ ಕೊಡ್ಬೋದಿತ್ತಲ್ಲ? ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇಲ್ವಾ ಉಚಿತ ಅಕ್ಕಿ ಅನ್ನಭಾಗ್ಯ ಕೊಡ್ತಾ ಇಲ್ವಾ? ನೀವು ಕೊಡ್ಬೋದಿತ್ತಲ್ಲ, 10 ಕೆಜಿ ಬೇಡ 5 ಕೆಜಿನಾದ್ರೂ ಕೊಡ್ಬೋದಿತ್ತಲ್ಲ, ಕೊಡ್ಬೋದಿತ್ತಲ್ವಾ? ನಾವು ಕೇಳಬಾರ್ದ ಇದನ್ನ? ನೀವು ಯಾಕೆ ಮಾರಾಟ ಮಾಡ್ತಾ ಇದ್ದೀರಾ? ಮಾರಾಟ ಯಾಕೆ ಮಾಡ್ತಿದ್ದೀರಾ? ಅದೇ ಅಕ್ಕಿನ ಉಚಿತವಾಗಿ ಕೊಡ್ರಿ. ಕೆಜಿ 29 ರೂಪಾಯಿ ಇಟ್ಟು ನೀವು ಮಾರಾಟ ಮಾಡೋದನ್ನ ಅಕ್ಕಿನ ಉಚಿತವಾಗಿ ಯಾಕೆ ಕೊಡ್ತಾ ಇಲ್ಲ ನೀವು? ಇದನ್ನ ಜನಸಾಮಾನ್ಯರ ಪ್ರಶ್ನೆ ಮಾಡ್ಬೇಕಲ್ವಾ? ಎಣ್ಣೆ ಇವತ್ತು ಅಡಿಗೆ ಎಣ್ಣೆ ಇರ್ಬೋದು, ಗೋಧಿ ಹಿಟ್ಟಿರ್ಬೋದು, ಮನೇನ ನಡೆಸ್ಲಿಕ್ಕೆ ಇವತ್ತು ಹೆಣ್ಣು ಮಕ್ಳು ಎಷ್ಟು ಕಷ್ಟಪಡ್ತಾ ಇದ್ರು. 2000 ರೂಪಾಯಿ ಇವತ್ತು ನಮ್ಗೇನಾದ್ರೂ ಗೃಹಲಕ್ಷ್ಮಿಯಲ್ಲಿ ಬರಲಿಲ್ಲ ಅಂದಿದ್ರೆ ಕರ್ನಾಟಕದ ಹೆಣ್ಣು ಮಕ್ಕಳ ಸ್ಥಿತಿಗತಿ ತುಂಬ ಜನಕ್ಕೆ ಬಂದಿಲ್ಲ ಅಂತ ಹೇಳ್ತೀವಿ ಸರ್, ಪ್ರಾಬ್ಲಮ್ಸ್ ಇದೆ. ಆದರೆ ಒಂದೇ ಬಾರಿ ಆ 2000 ರೂಪಾಯಿಗಳನ್ನ ಈಗ 3 ತಿಂಗಳು ಬಂದಿಲ್ಲ ಅಂದ್ರೆ 6000 ಅಕೌಂಟಿಗೆ ಬರ್ತಾ ಇದೆ, 4000 ಅಕೌಂಟಿಗೆ ಬರ್ತಾ ಇದೆ. ನಾವೇ ಅದನ್ನ ಸ್ಕ್ರೂಟಿನಿ ಕೂಡ ಮಾಡ್ತಾ ಇದೀವಿ. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕೂಡ ಎಲ್ಲ ಕಡೆ ಹೋದಾಗ ವಿಚಾರಿಸ್ತಾ ಇದ್ದೀವಿ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಇವತ್ತು ಬಿಜೆಪಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಮಹಿಳೆಯರ ಒಂದು ಕಾಳಜಿಯನ್ನ ಮರ್ತಿದೆ. ಇದು ಮಹಿಳೆಯರಿಗೆ ಮಹಿಳಾ ವಿರೋಧಿ ಸರ್ಕಾರ ಇವತ್ತು ನಮ್ಮನ್ನು ಆಳ್ತಾ ಇದೆ. ಒಂದು ಕಡೆ ನಿನ್ನೆ ನೋಡಿದ್ವಿ ನಾವು, ಬಹಳ ಇತಿಹಾಸವನ್ನು ನೆನಪಿಸ್ತಕ್ಕಂತಹ ಸಂವಿಧಾನ ನನ್ನ ಧರ್ಮ ಅಂತಕ್ಕಂಥ ಒಂದು ಸಮಾವೇಶವನ್ನ ನೋಡಿದ್ವಿ. ಬೆಂಗಳೂರಿನಲ್ಲಿ ನಡೆದಂತಹ ಇಡೀ ದೇಶವನ್ನೇ ಗಮನ ಸೆಳೆದಂಥ ಒಂದು ಸಮಾವೇಶ. ಇವತ್ತು ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರ್ತಕ್ಕಂಥ ಒಂದು ಸಂಗತಿ ಏನಂದ್ರೆ, ಬಿಜೆಪಿ ಕೇಂದ್ರ ಸರ್ಕಾರ ಸಂವಿಧಾನದ ಆಶಯಗಳನ್ನ ಗಾಳಿಗೆ ತೂರಿದೆ. ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ ಇಲ್ಲಿ. ಇದನ್ನೆಲ್ಲ ಪ್ರಶ್ನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ನೈತಿಕ ಹಕ್ಕು. ಮಹಿಳೆಯರು ಇವತ್ತು ಜಾಗೃತರಾಗ್ಬೇಕು. ನಾವು ಇವತ್ತು ಬಡವರ್ಗದ ಕೂಲಿ ಕಾರ್ಮಿಕ ಅಥವಾ ದಲಿತ ಮಹಿಳೆಯರಿರ್ಬೋದು, ಬುಡಕಟ್ಟು ಜನಾಂಗದ ಮಹಿಳೆಯರಿರ್ಬೋದು, ಮತ್ತೆ ಎಲ್ಲ ಹೆಣ್ಮಕ್ಳು ಇವತ್ತು ಜಾಗೃತರಾಗ್ತಕ್ಕಂಥ ಸಮಯ ಇವತ್ತು. ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಮೊನ್ನೆ ಮೋದಿಯವರ ಮನ್ ಕಿ ಬಾತ್ ತಾವು ಕೇಳಿರ್ಬೋದು. 10 ವರ್ಷಗಳಿಂದ ನಿಮ್ಗೆ ಅಧಿಕಾರ ಕೊಟ್ಟಿರ್ಲಿಲ್ವಾ? ಏನು ನಿಮ್ಮ ಸಾಧನೆ? ಬಿಜೆಪಿ ಕೇಂದ್ರ ಸರ್ಕಾರದ ಸಾಧನೆ ಏನು? ಒಂದೇ ಒಂದು ಹೇಳಿ ನೋಡೋಣ. ಹೌದಪ್ಪ, ರಾಮನ ದೇವಸ್ಥಾನವನ್ನ ಪ್ರತಿಷ್ಠಾಪಿಸಿದ್ರಿ, ಬಾಲರಾಮ ನಮ್ಗೆ ಬಹಳ ಹೆಮ್ಮೆ. ಮೈಸೂರಿನಿಂದನೇ ಹೋದಂಥ ಬಾಲರಾಮನ್ನ ಪ್ರತಿಷ್ಠಾಪನೆ ಮಾಡಿದ್ದು ನಮಗೂ ಹೆಮ್ಮೆ ಇದೆ. ನಾವು ಕೂಡ ಆಸೆ ಪಟ್ಟಿದ್ವಿ, ಹೌದು ರಾಮನ ಮಂದಿರ ಆಗ್ಬೇಕಂತ. ಅಷ್ಟೇನಾ? ರಾಮ ಮಂದಿರ ಕಟ್ಟಿದಷ್ಟೇ ಸಾಧನೆನಾ? ಅದನ್ನೇ ಇಟ್ಕೊಂಡು ಮುಂದಕ್ಕೆ ಚುನಾವಣೆಗೆ ಹೋಗ್ತೀರಾ ಭಾವನಾತ್ಮಕವಾಗಿ ನೀವು?